ನೀವು ಗೌರ್ಮೆಂಟ್ ಹೆಲ್ತ್ ಕಾರ್ಡ್ ಮಾಡಿಸ್ಕೊಂಡಿದ್ದೀರಾ ಅಂದರೆ ಅದು ಆಯುಷ್ಮಾನ್ ಕಾರ್ಡೇ ಆಗಿರಬೇಕು. ಇದೊಂದು powerful card, lakhs of rupees health benefits ನಿಮ್ಮ ಕೈಯಲ್ಲಿ ಸಿಗ್ಬೋದು. ಆದರೆ ನೀವು ಅಂದ್ಕೊಂಡಿದ್ದೀರಾ ಈ ಕಾರ್ಡ್ನಿಂದ ನಿಮಗೆ ಲಾಭ ಮಾತ್ರ ಅಂತ. ಇಲ್ಲಿದೆ ನೋಡಿ ಕಥೆಯ ಮಜಾ. ನಾನೊಂದು ಸಣ್ಣ ಕತೆ ಹೇಳ್ತೀನಿ. ಇದರಲ್ಲಿ ರವಿ ಮತ್ತು ಸುಮಾ ಅನ್ನುವ ಈ ಎರಡು ಪಾತ್ರಗಳಿದೆ. ರವಿ ಅನ್ನೋನು he is also a technical knowledge ಇರೋರು ಮತ್ತು ಇಲ್ದಿರೋರು ಇದ್ದಾರೆ. ನಾನು ಅಕಸ್ಮಾತ್ ಇದೇ ಥರ CSC ಕೇಂದ್ರ ಮಾಡಿಕೊಂಡು ಆಪ್ರೇಟರ್ ಆದರೆ ತಿಳ್ಕೊಂಡು ಅವರು CSC ಕೇಂದ್ರಕ್ಕೆ ಅವರು ರಿಜಿಸ್ಟ್ರ್ ಮಾಡಿದ್ರು. ರಿಜಿಸ್ಟ್ರ್ ಮಾಡಿದ್ಮೇಲೆ ಇದರಿಂದ ಸಿಗುವಂಥದ್ದು ಅಂದರೆ ಗೌರ್ಮೆಂಟ್ ಸ್ಕೀಮ್. ನಾನು ಇದನ್ನು ಮುಂದಿನ ಸಂಚಿಕೆಯಲ್ಲಿ ಯಾವ ಥರ ಅಪ್ಲೈ ಮಾಡ್ಬೋದು ಅಂದರೆ, ನೀವು ಯಾವ ಥರ ನೀವು ಡೈರೆಕ್ಟ್ ಲಾಗಿನ್ನಲ್ಲೂ ಮಾಡ್ಬೋದು, ಪ್ಲಸ್ ಆಪ್ರೇಟರ್ ಲಾಗಿನ್ನಿಂದ ಮಾಡಿದಾಗ ಏನಾಗುತ್ತೆ ಇದನ್ನು ಹೇಳ್ತೀನಿ. ಅದಲ್ಲದೆ ಇನ್ನೊಂದು ಸೀಕ್ರೆಟ್ ರಿವೀಲ್ ಮಾಡ್ತೀನಿ. ಅದರಿಂದ ನೀವು ಮಿನಿಮಮ್ ಅಂದ್ರೂ 15ರಿಂದ 15ಕ್ಕೂ ಹೆಚ್ಚು ಸಾವಿರ ರೂಪಾಯಿ ನೀವು ಪ್ರತಿ ತಿಂಗಳು ಪಡಿಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ವಿಡಿಯೋ ನೋಡಿದ ತಕ್ಷಣ ನಿಮಗೆ ಒಂದು ಪ್ರಶ್ನೆ ಬರುತ್ತೆ. ಆ ಪ್ರಶ್ನೆ ಏನು? ಆಯುಷ್ಮಾನ್ ಕಾರ್ಡ್ ಮಾಡಿಸ್ಕೊಂಡಿದ್ದು ಆಪ್ರೇಟರ್ ಹತ್ರ ಹೋಗಬೇಕಾ, ಇಲ್ಲ ಸ್ವತಃ ನೀವೇ ಲಾಗಿನ್ ಮಾಡ್ಕೊಂಡು ಮಾಡಬೇಕಾ? ನಿಮ್ಗೆ ಏನು ಅನಿಸುತ್ತೆ? ಆಪ್ರೇಟರ್ ಹತ್ರ ಹೋಗ್ಬೇಕಾ, ಇಲ್ಲಾಂದರೆ ಸ್ವತಃ ಲಾಗಿನ್ ಮಾಡ್ಕೊಂಡು ಮಾಡಬೇಕಾ? ಇದನ್ನು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಕಾಮೆಂಟ್ ಸೆಕ್ಷನಲ್ಲಿ ಹಾಕಿದ್ಮೇಲೆ ಅದಕ್ಕೆ ಉತ್ತರ ನಾನು ಸಮಂಜಸವಾಗಿ ಕೊಡ್ತೀನಿ. ಇದೇ ಥರ ಇನ್ನು ಗೌರ್ಮೆಂಟ್ ಸ್ಕೀಮ್ಸು, ಜಾಬ್ ಆಪ್ಷನ್ಸು, ಬೆನಿಫಿಟ್ಸು ಇದ್ರ ಬಗ್ಗೆ ಎಲ್ಲ ನೀವು ತಿಳ್ಕೊಳ್ಳೋದಕ್ಕೆ, ಪ್ಲಸ್ ನನ್ನ ಬರುವಂಥ ಒಂದು ಇನ್ನೊಂದು ಎಪಿಸೋಡಲ್ಲಿ ನಾನು ರಿವೀಲ್ ಮಾಡುವಂಥ ಒಂದು ಸೀಕ್ರೆಟ್ ಬಗ್ಗೆ ತಿಳಿಯೋದಕ್ಕೋಸ್ಕರ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ನಾನು ಈ ಸಂಚಿಕೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.